ಪಹಲ್ಗಾಮ್ನಲ್ಲಿ ಕನ್ನಡಿಗರಿಗೆ ಸಚಿವ santosh lad ಸಾಂತ್ವನ ಹೇಳ್ತಾ ಇದ್ದಾರೆ. ಖುದ್ದು santosh lad ಅಲ್ಲಿ ಹೋಗಿದ್ದಾರೆ. ಅದು ಉತ್ತರಾಖಂಡದ ವಿಚಾರ ಬರಲಿ, ವಯನಾಡಿನ ಪ್ರವಾಹ ಅಂತ ವಿಚಾರ ಬರಲಿ, ಉತ್ತರಾಖಂಡದಲ್ಲಿ ಪ್ರವಾಹ ಆಗಿತ್ತಲ್ಲ ಅವಾಗಾಗಲಿ, ವಯನಾಡಲ್ಲಿ ಸಮಸ್ಯೆ ಆದಾಗಲಿ, ಕನ್ನಡಿಗರ ರಕ್ಷಣೆ, ಜನಗಳ ರಕ್ಷಣೆ ಅಂತ ಬಂದಾಗ ರಾಜ್ಯದ ಕಡೆಯಿಂದ ಕೆಲವು ಅಂಥ ವಿಚಾರಗಳಲ್ಲಿ ಭಾಷೆ ಗೊತ್ತಿರಬೇಕಾಗತ್ತೆ, ಹ್ಯಾಂಡಲ್ ಮಾಡಿ ಅನುಭವ ಇರಬೇಕಾಗತ್ತೆ, ನಿರ್ವಹಣೆ ಮಾಡಿದಂಥ ಶಕ್ತಿ ಇರಬೇಕಾಗತ್ತೆ. ಅಂಥದ್ದಕ್ಕೆ ಟ್ರಬಲ್ ಶೂಟರ್ ಆಗಿ ಇಂಥ ಸಂದರ್ಭಗಳಲ್ಲಿ ಸಂತೋಷ್ ಲಾಡ್ನ ಕಳಿಸ್ಕೊಡ್ತಾರೆ ನಮ್ಮ ರಾಜ್ಯದ ಕಡೆಯಿಂದ. ಪಕ್ಷ ಯಾವುದಾದ್ರೂ ಇದ್ಕೊಳ್ಳಿ, santosh lad ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂತ. ಇದೀಗ ಸಂತ್ರಸ್ತ ರಕ್ಷಣೆಯಲ್ಲಿ ಸಚಿವ santosh lad ನಿರತರಾಗಿದ್ದಾರೆ. ಅಲ್ಲಿ ಅಮಿತ್ ಶಾಗೆ ಕರ್ನಾಟಕದ ಪ್ರವಾಸಿಗರ ಬಗ್ಗೆ ವಿವರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ santosh lad. santosh lad ಜೊತೆಯಲ್ಲಿ ತೇಜಸ್ವಿ ಸೂರ್ಯ ಕೂಡ ಇರಬೇಕಲ್ಲಿ. ತೇಜಸ್ವಿ ಸೂರ್ಯ ಕೂಡ ಇದ್ದಾರೆ, ಬೆಂಗಳೂರಿನ ದಕ್ಷಿಣದ ಸಂಸದ. ಅಮಿತ್ ಶಾಗೆ ಕರ್ನಾಟಕದ ಪ್ರವಾಸಿಗರ ಬಗ್ಗೆ ಸಾಕಷ್ಟು ತೇಜಸ್ವಿ ಸೂರ್ಯ ಅಲ್ಲಿದ್ದಾರೆ, ಒಮರ್ ಅಬ್ದುಲ್ಲಾ ಜಮ್ಮು ಕಾಶ್ಮೀರದ ಸಿ ಎಮ್ಮು, santosh lad ಸಾಕಷ್ಟು ಮಾಹಿತಿಯನ್ನೆಲ್ಲ ಹಂಚಿಕೊಳ್ತಾ ಇದ್ದಾರೆ ಒಮರ್ ಅಬ್ದುಲ್ಲಾ ಅವ್ರ ಜೊತೆಯಲ್ಲಿ. ತೇಜಸ್ವಿ ಸೂರ್ಯ ಕೂಡ ಅಲ್ಲಿದ್ದಾರೆ. ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಜೊತೆಯಲ್ಲಿ ಮಾತುಕತೆ ಕೂಡ ಅಲ್ಲಿ ನಡೆದಿದೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಸಂತೋಷ್ ಪಟೇಲ್ ನಾವು ನೋಡ್ತಾ ಇದ್ದೀವಿ, ಜಮ್ಮು ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಈ ದುರಂತ ಇದೆಯಲ್ಲ, ಬಹುಕಾಲ ನೆನಪಿನಲ್ಲಿ ಉಳ್ಕೊಳ್ಳುತ್ತೆ. ವಿಶೇಷವಾಗಿ ತನ್ನ ಗಂಡನನ್ನು ಕಳೆದುಕೊಂಡಂತಹ ಹೆಂಡತಿಯೊಬ್ಬಳು ಗಂಡನ ಶವದ ಪಕ್ಕದಲ್ಲಿ ಅಸಹಾಯಕಳಾಗಿ ನಿಂತಿದ್ದಾಳೆ, ಕೂತಿದ್ದಾಳಲ್ಲಿ. ಸುಮಾರು ಒಂದು ವಾರದ ಹಿಂದೆ ಮದುವೆಯಾಗಿದ್ದಿರಬೇಕು ಆ ಹೆಣ್ಣುಮಗಳು. ಇನ್ನೂ ಕೂಡ ಮೆಹಂದಿ ಅಳಿಸಿರಲಿಲ್ಲ, ಆ ಕೆಂಪು ಬಳೆಗಳು ನಮಗೆ ಅದನ್ನು ಮದುವೆ ಇತ್ತೀಚೆಗಷ್ಟೇ ಆಗಿದೆ ಅನ್ನೋದನ್ನು ಸೂಚನೆ ಕೊಡ್ತಾ ಇತ್ತು. ಇದೀಗ ಈ ನರಮೇಧಕ್ಕೆ ಸಂಬಂಧಪಟ್ಟ ಕರ್ನಾಟಕ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ, ಕರ್ನಾಟಕದ ಕಡೆಯಿಂದ ನೆರವು ಯಾವ ಥರ ಹೋಗ್ತಾ ಇದೆ ಅಂತ?
ರಮಾಕಾಂತ್, ಏನು ಈಗಾಗಲೇ ಆಗಿರುವಂತಹ ದಾಳಿಯನ್ನ ಖಂಡಿಸಿ ರಾಜ್ಯಾದ್ಯಂತ ಅಷ್ಟೆಲ್ಲ ದೇಶಾದ್ಯಂತ ಕೂಡ ಇದನ್ನ ಖಂಡಿಸ್ತಾ ಇರುವಂತದ್ದು. ಏನು ಭಯೋತ್ಪಾದಕರೇನಿದ್ರೆ ಉಗ್ರರು, ಅವರನ್ನ ಯಾವ ರೀತಿಯಾಗಿ ಏನು ಅವರು ನಮ್ಮ ಆ ದೇಶಕ್ಕೆ ಕಾಶ್ಮೀರಕ್ಕೆ ನುಗ್ಗಿ ಹೊಡೆದಿದ್ದಾರೋ ಅದೇ ರೀತಿಯಾಗಿ ಆ ರಣ ರಕ್ಕಸರನ್ನ ನಾವು ಕೂಡ ಬಲಿಯನ್ನ ತೆಗೆದುಕೊಳ್ಳಬೇಕು, ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು ಅಂತ ಎಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಪಹಲ್ಗಾಮ್ ಉಗ್ರರ ದಾಳಿ ನಡೆದಿರುವಂತಹ ಘಟನೆ ಏನಿದೆ, ಅಲ್ಲಿಗೆ ಕರ್ನಾಟಕದಿಂದಲೂ ಕೂಡ ಸಚಿವರುಗಳು ಹೋಗಿರುವಂತದ್ದು, ಇಲ್ಲಿನ ಸಂಸದರು ಕೂಡ ಅಲ್ಲೇ ಇರುವಂತದ್ದು. ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಕರ್ನಾಟಕದಿಂದ ಎಷ್ಟು ಮೂರು ಜನ ಮೃತಪಟ್ಟಿರುವಂತದ್ದು ಕನ್ನಡಿಗರು ಏನು ಆ ಶಿವಮೊಗ್ಗದವರು ಮಂಜುನಾಥ್ ಇರ್ಬೋದು, ಭರತ್ ಭೂಷಣ್ ಇರ್ಬೋದು, ರಾಮಮೂರ್ತಿ ನಗರದಲ್ಲಿ ಇದ್ದಂತಹ ಆಂಧ್ರ ಮೂಲದ ಮಧುಸೂದನ್ ಇರ್ಬೋದು. ಇವರು ಮೂರು ಜನ ಕೂಡ ಅಲ್ಲಿಗೆ ಹೋಗಿದ್ರು. ಈಗಾಗಲೇ ಅವರ ಮೃತದೇಹಗಳನ್ನು ಕೂಡ ತರಲಿಕ್ಕೆ ಬೇಕಾಗಿರುವಂತಹ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಇನ್ನ ಮಧುಸೂದನ್ ಅವರು ಮೂಲತಃ ಆಂಧ್ರ ಪ್ರದೇಶದ ನೆಲ್ಲೂರು ಜಿಲ್ಲೆಯ ಹಾವಳಿಯವರು. ಸೊ ಅಲ್ಲಿಗೆ ನೇರವಾಗಿ ಈ ಮೃತದೇಹವನ್ನ ಹಿಂದೆ ಕರ್ಕೊಂಡು ಹೋಗಿ ತಗೊಂಡ್ಬರ್ಲಾಗುತ್ತೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆದ್ರೆ ಇಡೀ ಇನ್ಸಿಡೆಂಟ್ ಇಷ್ಟೆಲ್ಲ ಆದ್ರೂ ಕೂಡ ಅವರ ಪೋಷಕರಿಗೆ ಸರಿಯಾದ ರೀತಿಯಲ್ಲಿ ಈ ಇನ್ಸಿಡೆಂಟ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇಬ್ರು ಕೂಡ ಏಜ್ಡ್ ಇದ್ದಾರೆ ಮತ್ತು ಹಾರ್ಟ್ ಪೇಷಂಟ್ ಇದ್ದಾರೆ. ಈ ಕಾರಣಕ್ಕಾಗಿ ಅವರ ಪೋಷಕರಾದ ತಿರುಪಾಲ್ ಮತ್ತು ಪದ್ಮ ಏನಿದ್ದಾರೆ ಇವರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಇನ್ನ ಇವರಿಬ್ರು ಕೂಡ ಅಲ್ಲಿ ಆಂಧ್ರದ ಮೇದಾರ ಏನಿದೆ ಅಲ್ಲಿ ಒಂದು ಮಾರ್ಕೆಟ್ ನಲ್ಲಿ ಬಾಳೆಹಣ್ಣು ವ್ಯಾಪಾರ ಮಾಡ್ಕೊಂಡು ಅಲ್ಲಿ ತಮ್ಮ ಬದುಕನ್ನ ಕಟ್ಕೊಂಡಿದ್ರು ಅನ್ನೋ ಮಾಹಿತಿ ಇರುವಂತದ್ದು. ಆದ್ರೆ ಮಗ ಮಾತ್ರ ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದ. ಸೊ ಹೀಗಾಗಿ ಈತ ಅಲ್ಲಿ ಹೋಗಿರೋದ್ರ ಬಗ್ಗೆ ಇವರು ಕೂಡ ಸ್ಪಷ್ಟ ಮಾಹಿತಿ ಇದ್ದಾಗಿಲ್ಲ, ಆತ ಈಗ ಮೃತಪಟ್ಟಿದ್ದಾನೆ ಅನ್ನೋದು ಕೂಡ ಇಲ್ಲ. ಇನ್ನು ಮಧ್ಯಾಹ್ನ ಮೂರು ಗಂಟೆಗೆ ಶ್ರೀನಗರದಿಂದ ಚೆನ್ನೈನ ಏರ್ಪೋರ್ಟ್ಗೆ ಈ ಮೃತದೇಹ ತಲುಪುತ್ತೆ. ಅಲ್ಲಿಂದ ಬೆಂಗಳೂರಿಗೂ ಕೂಡ ಅವರ ಸಂಬಂಧಿಕರು ಮತ್ತೆ ಪೋಷಕರುಗಳು ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿರೋ ಹಿನ್ನೆಲೆಯಲ್ಲಿ ಮೃತದೇಹವನ್ನ ಬೆಂಗಳೂರಿನ ರಾಮಮೂರ್ತಿ ನಗರ ಕೂಡ ತರೋದಿಲ್ಲ, ನೇರವಾಗಿ ಆಂಧ್ರಕ್ಕೆ ತೆಗೆದುಕೊಂಡು ಹೋಗಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು.
Okay
ಇನ್ನು ಭರತ್ ಭೂಷಣ್ ಏನಿದ್ದಾರೆ ಅವರ ಮನೆಗೂ ಈಗ ಶಾಸಕರುಗಳು, ಸ್ಥಳೀಯ ಆ ರಾಜಕೀಯ ಲೀಡರ್ಗಳು ಭೇಟಿಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ಸಾಂತ್ವನವನ್ನು ಹೇಳಿರುವಂತದ್ದು. ಸುಮಾರು ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿಗೆ ಇವರ ಮೃತದೇಹ ಕೂಡ ಇಲ್ಲಿಗೆ ಬರುವಂತ ಸಾಧ್ಯತೆಗಳಿರುವಂತದ್ದು. ರಮಾಕಾಂತ್.
okay thank you Santosh.
کیٛاہ پرشانت؟ یِمن چھِ الگ، اَسہِ چھِ سیٖریل الگ، یِمن چھِ الگ۔ دہ کٔر مےٚ، یۄس اَسہِ چھِ دہ۔
ಸಾಕಷ್ಟು ನೆರವು ಕೊಡಲಿಕ್ಕೆ ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಸಂಜೆಗೋ ನಾಳೆಗೋ ಕೆಲವು ಮೃತದೇಹಗಳು ಬರಬಹುದು. ಇದರ ನಡುವೆ ಕರ್ನಾಟಕದ ಕಡೆಯಿಂದ ಏನೆಲ್ಲ ಸಹಾಯವನ್ನು ಸಹಕಾರವನ್ನು ಕೊಡಬಹುದು, ಆ ಪ್ರಯತ್ನಗಳಂತೂ ಇಲ್ಲಿ ಆಗ್ತಾ ಇದೆ. ಆತಂಕಕ್ಕೆ ಒಳಗಾಗ್ಬಿಡ್ತಾರೆ. ಇದಕ್ಕೆ ಏನೇನೋ ಪ್ಯಾಕೇಜ್ಗಳು ಮಾಡ್ಕೊಂಡು ಹೋಗಿರ್ತಾರೆ. ಐದು ದಿನದ ಪ್ಯಾಕೇಜು, ಏಳು ದಿನದ ಪ್ಯಾಕೇಜು, ಆರು ರಾತ್ರಿಗಳು, ಏಳು ಹಗಲು ಟೂರಿಂಗ್ ಪ್ಯಾಕೇಜ್ಗಳಿರ್ತವೆ. ಕೆಲವರು ಅವರವರಾಗೆ ಅವರವರೇ ಫ್ಲೈಟ್ಗಳನ್ನು ಬುಕ್ ಮಾಡ್ಕೊಳ್ತಾರೆ. ಬೆಂಗಳೂರಿಂದ ಶ್ರೀನಗರಕ್ಕೆ ಡೈರೆಕ್ಟಾಗಿ ಹೋಗಿರ್ತಾರೆ. ಇನ್ನು ಕೆಲವರು ಬೆಂಗಳೂರಿಂದ ದೆಹಲಿಗೆ ಹೋಗಿ ಅಲ್ಲಿಂದ ಇನ್ನೊಂದು ಫ್ಲೈಟ್ ಕೂಡ ಕ್ಯಾಚ್ ಮಾಡ್ಕೊಂಡು ಹೋಗಿರ್ತಾರೆ. ಅವ್ರು ಯಾವ್ಯಾವ ಪ್ಲೇಸ್ಗಳನ್ನ ಯಾವ್ಯಾವ ಚೂಸ್ ಮಾಡ್ಕೊಳ್ತಾರೆ ಅಂತ. ಲೇ ಲಡಾಖ್ ಹೋಗ್ತ ಹೋಗ್ತಾರೆ ಅನೇಕರು, ಪೆಹಲ್ಗಾಮ್ ಹೋಗ್ತಾರೆ, ಗುಲ್ಮಾರ್ಗ್ ಹೋಗ್ತಾರೆ. ಈ ರೀತಿಯಾಗಿ ನಿಮಗೆ ಬೇಕಾದಷ್ಟು ದಾಲ್ ಲೇಕಿಗೆ ಹೋಗ್ತಾರೆ. ಸೊ ಇದರ ನಡುವೆ ಎಲ್ಲ ಪ್ರವಾಸಿಗರಿಗೂ ಒಂಥರ ದಿಗ್ಭ್ರಮೆ ಹುಟ್ಟಿಸುವಂಥ ಒಂದಷ್ಟು ವಿಚಾರ ಇದು.
کیٛاہ پرشانت؟ یِمن چھِ الگ، اَسہِ چھِ سیٖریل الگ، یِمن چھِ الگ۔ دہ کٔر مےٚ۔